ನಗರದಲ್ಲಿ ಇದೇ 21 ಹಾಗೂ 22ರಂದು ಉದ್ಯಮಿ ಒಕ್ಕಲಿಗರ 2ನೇ ವಾರ್ಷಿಕ ಸಮಾವೇಶ ನಗರದಲ್ಲಿ ಸಿಎಂಆರ್ ಶ್ರೀನಾಥ್. ನಗರ ಹೊರವಲಯದ ನಂದಿನಿ ಪ್ಯಾಲೇಸ್ನಲ್ಲಿ ಇದೇ ತಿಂಗಳ 21 ಮತ್ತು 22ರಂದು ಫಸ್ಟ್ ಸರ್ಕಲ್ ವತಿಯಿಂದ ಉದ್ಯಮಿ ಒಕ್ಕಲಿಗ ಪ್ರತಿನಿಧಿಗಳ ಮತ್ತು ಹೂಡಿಕೆದಾರರ 2ನೇ ವಾರ್ಷಿಕ ಸಮಾವೇಶವನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ಒಕ್ಕಲಿಗ ಉದ್ಯಮ ಜಿಲ್ಲಾಧ್ಯಕ್ಷ ಸಿಎಂಆರ್ ಶ್ರೀನಾಥ್ ತಿಳಿಸಿದ್ದಾರೆ. ಕೋಲಾರ ಮತ್ತು ಚಿಕ್ಕಬಳ್ಳಾಪುರ ಜಿಲ್ಲೆಗಳಲ್ಲಿ ಹೆಚ್ಚು ಕೈಗಾರಿಕೆಗಳು ಪ್ರಾರಂಭವಾಗುತ್ತಿದ್ದು, ಎರಡೂ ಜಿಲ್ಲೆಗಳಲ್ಲಿ ಉದ್ಯಮಗಳನ್ನು ಪ್ರಾರಂಭಿಸಲು ಆಸಕ್ತಿ ಇರುವ ಹಾಗೂ ಬದ್ಧತೆ ಇರುವವರಿಗೆ ಉತ್ತೇಜನ ನೀಡಲು ಮತ್ತು ಒಕ್ಕಲಿಗ ಸಮುದಾಯವನ್ನು ಉದ್ಯಮಿಗಳನ್ನಾಗಿಸುವ ಉದ್ದೇಶದಿಂದ ಒಂದೇ ಸೂರಿನ ಅಡಿಯಲ್ಲಿ ಅವರಿಗೆ ಬೇಕಾದ ಮಾಹಿತಿ ಮತ್ತು ಆರ್ಥಿಕ ಸೌಲಭ್ಯಗಳನ್ನು ಒದಗಿಸುವ ಸಲುವಾಗಿ ಈ ಸಮಾವೇಶ ನಡೆಸಲಾಗುತ್ತಿದೆ ಎಂದು ತಿಳಿಸಿದ್ದಾರೆ.
ನಮ್ಮ ಸಮುದಾಯದ ಅಂದರೆ ಒಕ್ಕಲಿಗ ಸಮುದಾಯದ ಆಸಕ್ತರ ಮತ್ತು ಅದರಲ್ಲಿ ಒಂದು ವಿಶೇಷ ಒಂದು ಜ್ಞಾನ ಪಡಿಬೇಕು, ಅದರಲ್ಲಿ ಮುಂದೆ ನಾವು ಕೂಡ ಯಶಸ್ವಿ ಸಾಧನೆ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಯಾರಾದರೂ ಒಂದು ಯಾರೇ ಆಗಲಿ ಆ ಥರದ್ದೊಂದು ಕಲ್ಪನೆ ಅಥವಾ ಒಂದು ಆ ಮನಸ್ಥಿತಿ ಇರ್ತಕ್ಕಂಥವ್ರು ಎರಡೂ ದಿನ ಬೆಳಗ್ಗೆ 2020 ಏನು 21 ಜೂನ್ ಆ ದಿನ ಬೆಳಗ್ಗೆ 10 ಗಂಟೆಗೆ ಪ್ರಾರಂಭ ಆಗುವಂಥ ಕಾರ್ಯಕ್ರಮದಿಂದ ಈ ಮೊದಲುಗೊಂಡು 22 ಕೊನೆಯಾಗೋವರೆಗೂ ಸಂಜೆ ಒಂದು 5:30 6:30 ಮುಕ್ತಾಯ ಆಗೋವರೆಗೂ ಕೂಡ ಎಲ್ಲರೂ ಕೂಡ ಖಂಡಿತ ಭಾಗವಹಿಸಿ ಸಮುದಾಯದಲ್ಲಿ ಇರ್ತಕ್ಕಂಥ ಸೌಲಭ್ಯಗಳನ್ನು ಸಂಪನ್ಮೂಲಗಳನ್ನು ಬಳಸಿಕೊಂಡು ಎಲ್ಲ ಸಮುದಾಯದ ಜೊತೆ ಬೆರೆತು ಅವರ ಒಂದು ಸಲಹೆ ಸಹಕಾರದ ಜೊತೆಗೆ ನಮ್ಮ ಸಮುದಾಯವನ್ನು ಬೆಳೆಯುವ ನಿಟ್ಟಿನಲ್ಲಿ ಏನು ಒಂದು ಸಂಸ್ಥೆ ಈಗಾಗಲೇ ಉದ್ಘಾಟನೆ ಆಗಿದೆ, ಈಗಾಗಲೇ ಕೆಲಸ ನಿರ್ವಹಿಸ್ತಾ ಇದೆ. ಆ ನಿಟ್ಟಿನಲ್ಲಿ ತಾವೆಲ್ಲರೂ ಕೂಡ ಭಾಗವಹಿಸಬೇಕು. ಇದು ಒಂದು ಕಡೆ ನಮಗಾಗಲೇ ಒಕ್ಕಲಿಗ ಸಂಘ ಇದೆ, ಅದು ಶಿಕ್ಷಣದಲ್ಲಿ ಮತ್ತೆ ಅಲ್ಲಿ ಇರ್ತಕ್ಕಂಥ ಇಲ್ಲಿಂದ ಏನಾದರೂ ವಿದ್ಯಾರ್ಥಿಗಳಲ್ಲಿ ಹೋಗಿದ್ದೆ ಆದರೆ ಬೇರೆ ಬೆಂಗಳೂರಿಗೆ ಹೋಗಿದ್ದೆ ಆದರೆ ಅವರಿಗೆ ಒಂದು ಹಾಸ್ಟೆಲ್ ಸೌಲಭ್ಯ ನೀಡ್ತಕ್ಕಂಥ ಒಂದು ಕೆಲಸ ಒಂದು ಕಡೆ ಮಾಡ್ತಾ ಇದ್ದಾರೆ. ನಮ್ಮ ಧಾರ್ಮಿಕ ಸಂಸ್ಥೆಗಳು ಏನು ಬಾಲಗಂಗಾಧರ ಸ್ವಾಮೀಜಿ ಮಠ ಆಗಿರ್ಬೋದು ಅಥವಾ ನಮ್ಮ ಪರ್ಯಾಯ ಮಠ ಮೈಸೂರು ರಸ್ತೆಯಲ್ಲಿರ್ತಕ್ಕಂಥ ವಿಶ್ವಮಾನವ ಒಕ್ಕಲಿಗ ಸಂಘ ಆಗ್ಬೋದು, ವಿಶ್ವ ಒಕ್ಕಲಿಗರ ಸಂಘ, ಹಾಗೆ ಇನ್ನೊಂದು ನಮ್ಮ ಅಂಥದ್ದೇ ಒಂದು ಸಂಸ್ಥೆ ಸ್ಫಟಿಕಾಪುರಿ ನಂಜಾವಧೂತ ಸ್ವಾಮೀಜಿಗಳು, ಇವೆಲ್ಲೂ ಕೂಡ ಒಂದು ಧಾರ್ಮಿಕ ವಿಚಾರದಲ್ಲಿ ನಮ್ಮಗಳನ್ನ ನಮ್ಮ ಸಮುದಾಯದ ಎಲ್ಲ ಒಂದು ಜನಾಂಗನ ತಿದ್ದಿ ತೀಡಿ ಒಂದು ಸರಿದಾರಿಗೆ ತೋರಿಸಿಕೊಂಡು ಹೋಗುವಂಥ ಕೆಲಸ ಆ ಧಾರ್ಮಿಕ ಸಂಸ್ಥೆ ಮಾಡ್ತಾ ಇದೆ. ಇವೆರಡು ಒಟ್ಟಿಗೆ ಜೊತೆ ಜೊತೆಯಾಗಿ ಒಕ್ಕಲಿಗ ಉದ್ಯಮಿಗಳಾಗುವ ನಿಟ್ಟಿನಲ್ಲಿ ಈಗಾಗಲೇ ತಮಗೆಲ್ಲ ಗೊತ್ತಿದೆ, ಬೆಂಗಳೂರಲ್ಲಿ ಇರ್ತಕ್ಕಂಥ ಅನೇಕ ಸುತ್ತಮುತ್ತ ಇರ್ತಕ್ಕಂಥ ಬೆಂಗಳೂರು ಹೊಂದ್ಕೊಂಡಿರ್ತಕ್ಕಂಥ ಜಮೀನುಗಳು ಹೆಚ್ಚಿಗೆ ಒಕ್ಕಲಿಗ ಸಮುದಾಯದ ಜಮೀನುಗಳಾಗಿ ಅವರೆಲ್ಲರೂ ಕೂಡ ಮಾರಿಕೊಂಡು ಬೇರೆ ಸಮುದಾಯದವರು ಅಥವಾ ಬೇರೆ ಏನೋ ಒಂದು ಉತ್ತರ ಭಾರತದಿಂದ ಬಂದಿರತಕ್ಕಂಥ ಅಥವಾ ಬೇರೆ ದೇಶದಿಂದ ಬಂದಿರತಕ್ಕಂಥ ಉದ್ಯಮಿಗಳಿಗೆ ಜಮೀನು ಮಾರಿ ಅವರು ಅಲ್ಲಿ ಉದ್ಯೋಗ ಕಂಡುಕೊಳ್ತಕ್ಕಂಥ ಒಂದು ಅಂಗ್ಲಾಚುವಂಥ ಒಂದು ಕೆಲಸ ಬರ್ತಾ ಇದೆ, ಆಗ್ತಾ ಇದೆ. ನಾನು ಈ ಮೂಲಕ ಹೇಳಲಿಕ್ಕೆ ಬಯಸ್ತೇನೆ, ನಮ್ಮ ಯುವಕರಿಗೆ ಮತ್ತು ಅಲ್ಲಿ ಜಮೀನು ಕಳ್ಕೊಂಡಂಥವರಿಗೆ ಅತಿ ಹೆಚ್ಚು ಜ್ಞಾನ, ತಿಳುವಳಿಕೆ ಮತ್ತು ಅದಕ್ಕೆ ಪೂರಕವಾದ ವಾತಾವರಣ, ನಮ್ಮದೇ ಒಂದು ಬೆಂಗಳೂರಲ್ಲಿರ್ತಕ್ಕಂಥ ನಮ್ಮದೇ ಕನ್ನಡಿಗರು, ನಮ್ಮದೇ ಜನ, ನಮ್ಮದೇ ಒಂದು ವಾತಾವರಣ ಇರ್ತಕ್ಕಂಥ ಒಂದು ವ್ಯವಸ್ಥೆಯಲ್ಲಿ ನಾವು ಕೂಡ ಉದ್ಯಮಿ ಆಗುವಂಥದ್ದು ನಿಟ್ಟಿನಲ್ಲಿ ನಮ್ಮ ಶಕ್ತಿ, ಸಾಮರ್ಥ್ಯ ಮತ್ತು ಅದಕ್ಕೆ ತಕ್ಕಂಥ ಒಂದು ಪೂರಕ ಸೌಲಭ್ಯಗಳನ್ನು, ಸಂಪನ್ಮೂಲ ಬಳಸಿಕೊಂಡು ಉದ್ಯಮಿಗಳಾಗಬೇಕು. ಏನು ಇವತ್ತು ಬೇರೆ ರಾಜ್ಯ, ಬೇರೆ ಜಿಲ್ಲೆ, ಬೇರೆ ರಾಜ್ಯದಿಂದ, ಬೇರೆ ದೇಶದಿಂದ ಬಂದು ಇಲ್ಲಿ ದೊಡ್ಡ ಮಟ್ಟದ ಒಂದು ಕಂಪನಿಗಳು ಸ್ಥಾಪನೆ ಆಗಿದೆ. ಅದಕ್ಕೆ ಪೈಪೋಟಿ ಕೊಡೋ ರೀತಿಯಲ್ಲಿ ನಮ್ಮ ಒಂದು ಸಮುದಾಯ ಬೆಳಿಬೇಕು. ಆ ನಿಟ್ಟಿನಲ್ಲಿ ಎಲ್ಲರ ಒಂದು ಸಮುದಾಯದ ಜೊತೆಗೆ ಅನ್ಯೋನ್ಯವಾಗಿ ಒಗ್ಗಟ್ಟಿಂದ, ಸಹಬಾಳ್ವೆಯಿಂದ ಬೇರೆ ಸಮುದಾಯವನ್ನು ಪ್ರೀತಿಸ್ತಾ, ನಮಗ ಸಮುದಾಯನ ಗೌರವಿಸ್ತಾ ದೊಡ್ಡ ಮಟ್ಟದಲ್ಲಿ ಸಾಧನೆ ಮಾಡುವಂಥದ್ದು ಆಗಬೇಕು ಅಂತ ಹೇಳಿ ಉದ್ಯಮಿ ಒಕ್ಕಲಿಗ ಒಂದು ಸಂಸ್ಥೆ ಪ್ರಾರಂಭ ಆಗಿದೆ. ಅದಕ್ಕೆಲ್ಲರ ಒಂದು ಸಹಕಾರ ಪಡೆದು ಆ ಒಂದು ಒಕ್ಕಲಿಗರು ಉದ್ಯಮಿಗಳಾಗಬೇಕು. ಯಾವುದೇ ಕ್ಷೇತ್ರ ತಮ್ಮ ತಮ್ಮ ಹಣಕಾಸು ಮತ್ತು ತಮ್ಮ ತಿಳುವಳಿಕೆ ಸಹ ಅನುಗುಣವಾಗಿ ಆಗುವಂಥ ನಿಟ್ಟಿನಲ್ಲಿ ಕಾರ್ಯಪ್ರವೃತ್ತ ನಮ್ಮ ಸಮುದಾಯದ ಎಲ್ಲ ಎರಡೂ ಜಿಲ್ಲೆಯ ನಮ್ಮ ಸಮುದಾಯದ ಮುಖಂಡರು ಎಲ್ಲರೂ ಕೂಡ 21, 22ನೇ ತಾರೀಕು ಕೋಲಾರ ನಂದಿನಿ ಪ್ಯಾಲೇಸ್ನಲ್ಲಿ ಬೆಳಿಗ್ಗೆ ಉದ್ಘಾಟನಾ ಸಮಾರಂಭಕ್ಕೆ ಬರಬೇಕು ಅಂತೇಳಿ ನಾನು ಮಾಧ್ಯಮದ ಮೂಲಕ.
ಒಂದು ನಿಮಿಷ ಹಾಕೊಂಡ್ಬಿಡ್ತೀನಿ.
ಉದ್ಯೋಗಿಗಳಾಗಬೇಡಿ, ಉದ್ಯಮಿಗಳಾಗಿ ಅಂತ. ಉದ್ಯೋಗಿಗಳಾಗಬೇಡಿ, ಉದ್ಯಮಿಗಳಾಗಿ ಅಂತ.